ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ನಿವೃತ್ತ ನೌಕರರ ಇಪ್ಪತ್ತೈದು ತಿಂಗಳ ಆರ್ಥಿಕ ಸೌಲಭ್ಯ ಕಡಿತ ಬೇಡ, ಮುಖ್ಯಮಂತ್ರಿಗಳಲ್ಲಿ ಡಾಕ್ಟರ್ ಆರ್ ನಾರಾಯಣಸ್ವಾಮಿ ಮನವಿ. ಏಳನೇ ವೇತನ ಆಯೋಗದಲ್ಲಿ ಆಗಿರುವ ತಾರತಮ್ಯವನ್ನು ನಿವಾರಿಸಲು ಸರ್ಕಾರಕ್ಕೆ ಆಗ್ರಹ. ಚಿಂತಾಮಣಿ ತಹಸೀಲ್ದಾರ್ ಅವರ ಮುಖೇನ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಕೆ. ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಅವಧಿಯಲ್ಲಿ ಸರ್ಕಾರಿ ಸೇವೆಯಿಂದ ನಿವೃತ್ತಿ ಹೊಂದಿರುವಂತಹ ನೌಕರರಿಗೆ ಏಳನೇ ವೇತನ ಆಯೋಗದಲ್ಲಿ ಡಿಸಿಆರ್ಜಿ, ಕಮ್ಯೂಟೇಷನ್, ಗಳಿಕೆ ರಜೆ, ನಗದೀಕರಣ ಮುಂತಾದ ನಿವೃತ್ತಿ ಆರ್ಥಿಕ ಸೌಲಭ್ಯಗಳನ್ನು ನೀಡಿರುವುದಿಲ್ಲ. ಇದರಿಂದಾಗಿ ಈ ಅವಧಿಯಲ್ಲಿ ನಿವೃತ್ತರಾದ ನೌಕರರಿಗೆ ಭಾರೀ ಅನ್ಯಾಯವಾಗಿದ್ದು, ಈ ತಾರತಮ್ಯವನ್ನು ನಿವಾರಿಸಲು ಸರ್ಕಾರ ಕೂಡಲೇ ಮುಂದಾಗಬೇಕೆಂದು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಸಂಸ್ಥಾಪಕ ಸಂಚಾಲಕರಾದ ಡಾಕ್ಟರ್ ಆರ್ ನಾರಾಯಣಸ್ವಾಮಿ ಅವರು ಆಗ್ರಹಪಡಿಸಿದ್ದಾರೆ. ಈ ಸಂಬಂಧವಾಗಿ ಹಲವಾರು ಬಾರಿ ಮನವಿ ಪತ್ರಗಳನ್ನು ಸಲ್ಲಿಸಿದ್ದರೂ ಸಹ ಇದುವರೆಗೂ ಯಾವುದೇ ಪ್ರಯೋಜನವಾಗಿಲ್ಲವೆಂದು ಅವರು ದೂರಿದ್ದಾರೆ. ಈ ಸಂಬಂಧವಾಗಿ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಚಿಂತಾಮಣಿ ತಾಲೂಕು ಘಟಕದ ವತಿಯಿಂದ ಹುತಾತ್ಮರ ದಿನವಾದ ಜನವರಿ ಮೂವತ್ತರಂದು ನಗರದ ಸರ್ಕಾರಿ ಭವನದಿಂದ ತಾಲೂಕು ಕಚೇರಿಯವರೆಗೂ ನಿವೃತ್ತ ನೌಕರ ಬಂಧುಗಳು ಮೌನ ಮೆರವಣಿಗೆಯ ಮೂಲಕ ತೆರಳಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಮನವಿ ಸ್ವೀಕರಿಸಿದ ತಹಸೀಲ್ದಾರರು ಇದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಳುಹಿಸಿಕೊಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಆರ್ ಅಶೋಕ್ ಕುಮಾರ್, ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದ ನಾರಾಯಣಸ್ವಾಮಿ, ಸರ್ಕಾರಿ ನೌಕರರ ಸಂಘದ ರಾಜ್ಯ ಪರಿಷತ್ ಸದಸ್ಯರಾದ ಕೆಆರ್ ಮಂಜುನಾಥ್ ಮುಂತಾದವರು ಮಾತನಾಡಿ, ಆದಷ್ಟು ಬೇಗ ಸರ್ಕಾರವು ನಿವೃತ್ತರ ಬೇಡಿಕೆಗಳನ್ನು ಈಡೇರಿಸಿ ಅನುಕೂಲ ಕಲ್ಪಿಸಿಕೊಡಬೇಕೆಂದು ಸರ್ಕಾರವನ್ನು ಆಗ್ರಹಪಡಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಮಹಿಳಾ ಸಂಚಾಲಕಿಯಾದ ಎನ್ ಮಂಜುಳಾದೇವಿ, ನಿವೃತ್ತ ನೌಕರರ ವೇದಿಕೆಯ ಜಿಲ್ಲಾ ಸಂಚಾಲಕರುಗಳಾದ Venkataramana Nayak, B M Muniraju, Sriramaiah, B K Narayanaswamy, R Venkataramana Reddy, S N Jayalakshmamma, Munivenkatamma, M P Srinivas, Nagaraj, N Krishnappa, Venkatareddy, taluk ಸಂಚಾಲಕರುಗಳಾದ M K Naushad, Satyanarayana, T R Ravindra, R Venkataramana Reddy, C Y Srinivasa Reddy, Byrareddy Ramachandra, Narayanaswamy, Venkatesh, K V Saraswathamma ಹಾಗೂ ವಿವಿಧ ವೃಂದ ಸಂಘಗಳ ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಹಕರಿಸಿದರು.
ನೌಕರರ ವೇದಿಕೆ ಬೆಂಗಳೂರು ಇಂದು ರಾಜ್ಯಾದ್ಯಂತ ಇನ್ನೂರ ನಲವತ್ತು ತಾಲೂಕುಗಳಲ್ಲಿ ತಹಸೀಲ್ದಾರ್ಗಳಿಗೆ ನಮ್ಮ ಬೇಡಿಕೆ ಎರಡು ಸಾವಿರದ ಇಪ್ಪತ್ತೆರಡು ಜುಲೈಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈವರೆಗೂ ಇಪ್ಪತ್ತೈದು ತಿಂಗಳ ಕಾಲ ಏನು ಸರ್ಕಾರ ಏಳನೇ ವೇತನ ಆಯೋಗದಲ್ಲಿ ಆರ್ಥಿಕ ನಷ್ಟ ನಮಗೆ ಮಾಡಿದ್ದಾರೆ. ಆ ನಷ್ಟದ ವಿರುದ್ಧ ಇವತ್ತಿನ ದಿವಸ ನಾವು ಮುಖ್ಯಮಂತ್ರಿಗಳ ಬಳಿ ಹೋಗಿ ಅನೇಕ ಸಾರಿ ಹದಿನೇಳು ಸಾರಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ನಾವು ನಿಮ್ಮ ಜೊತೆ ಒಂದು ಸಭೆ ಸೇರಿ ನಮಗೆ ಏನು ಆರ್ಥಿಕ ನಷ್ಟ ಆಗಿದೆ ಅದನ್ನು ಸರಿಪಡಿಸಿ ಅಂತ ಕೇಳಿದ್ವಿ. ಅವರು ಇದುವರೆಗೂ ನಮಗೆ ಏನು ಸಹಕಾರ ಕೊಡಲಿಲ್ಲ. ಎರಡು ಸಾರಿ ಫ್ರೀಡಂ ಪಾರ್ಕಲ್ಲಿ ಹೋಗಿ ನಾವು ಎಲ್ಲ ನಿವೃತ್ತ ನೌಕರರು ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರೊಳಗಡೆ ನಿವೃತ್ತಿ ಆಗಿರ್ತಕ್ಕಂಥ ಇಪ್ಪತ್ತಾರು ಸಾವಿರದ ನಾನೂರ ಅರವತ್ಮೂರು ಜನ ನಿವೃತ್ತ ನೌಕರರು ಫ್ರೀಡಂ ಪಾರ್ಕಲ್ಲಿ ಫೈಟ್ ಮಾಡಿದ್ವಿ. ಆದರೂ ಸಹ ಅವತ್ತಿನ ದಿವಸ ಯಾವುದೇ ಸರ್ಕಾರದ ಪ್ರತಿನಿಧಿಗಳು ನಮಗೆ ಸಹಕಾರ ಕೊಡಲಿಲ್ಲ. ತದನಂತರ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿನಲ್ಲಿ ನಾವು ಬೆಳಗಾಂನಲ್ಲಿ ಅಧಿವೇಶನ ಸಂದರ್ಭದಲ್ಲಿ ಒಂದು ದಿನದ ಧರಣಿ ಕೂತ್ಕೊಂಡಿದ್ವಿ. ಅವತ್ತಿನ ದಿವಸ ಇಪ್ಪತ್ತು ಸಾವಿರ ಜನ ನಿವೃತ್ತಿ ನೌಕರರು ಸೇರಿದ್ರು. ಅಂದು ನಮ್ಮ ಬೆಳಗಾಂನ ಸಚಿವರಾಗಿರ್ತಕ್ಕಂಥ ಜಾರಕಿಹೊಳಿ ಸಾಹೇಬರು ಬಂದು ಸರ್ಕಾರದ ಪ್ರತಿನಿಧಿಯಾಗಿ ಬಂದು ನಿಮ್ಮ ಒಂದು ಸೌಲಭ್ಯವನ್ನ ನಾನು ಕೊಡದೆ ಕೊಡಿಸೇ ಕೊಡಿಸ್ತೀನಿ ಅಂತ ಹೇಳಿ ನಮ್ಗೆ ಹೇಳಿದ್ರು. ಆದ್ರೆ ಇದುವರೆಗೂ ನಮ್ಮ ಯಾವುದೇ ಸಚಿವರುಗಳು ನಮಗೆ ನಿವೃತ್ತ ನೌಕರರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸದೆ ನಮಗೆ ನಿಧಾನ ಧೋರಣೆ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ದಿವಸ ಇಡೀ ರಾಜ್ಯಾದ್ಯಂತ ನಿವೃತ್ತ ನೌಕರರ ವೇದಿಕೆಯಿಂದ ಸರ್ಕಾರಿ ನೌಕರರ ಸಂಘವನ್ನ ಸಹಕಾರದೊಂದಿಗೆ, ಎಲ್ಲಾ ವೃಂದ ಸಂಘಗಳ ಸಹಕಾರದೊಂದಿಗೆ ಇವತ್ತು ದಿವಸ ನಾವು ರಾಜ್ಯಾದ್ಯಂತ ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಕೊಡೋದ್ರ ಮುಖಾಂತರ ಮುಖ್ಯಮಂತ್ರಿಗೆ ಶಿಫಾರಸು ಕಳಿಸ್ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಮುಂದಿನ ಒಂದು ಹತ್ತು ದಿವಸದೊಳಗಡೆ ನಿವೃತ್ತ ನೌಕರರ ಒಂದು ರಾಜ್ಯ ಒಂದು ಘಟಕವನ್ನ ಕರೆದು ಅವರು ನಮಗೇನು ಅನ್ಯಾಯ ಆಗಿದೆ ಅದನ್ನ ಆ ವಿಷಯಗಳನ್ನ ತಿಳಿಸ್ಕೊಂಡು ಚರ್ಚಿಸಿ ನಮಗೆ ಸೌಲಭ್ಯ ಕೊಡಬೇಕು. ಈಗಾಗಲೇ ನಾವು ಆ ಒಂದು ಮುಖ್ಯಮಂತ್ರಿಗಳು ಕಟ್ ಆಫ್ ಡೇಟ್ ಅನ್ನು ಕೊಟ್ಟು ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಅಂತ ಹೇಳಿದ್ದಾರೆ. ಆ ಆದೇಶವನ್ನ ಹಿಂಪಡೆದು ಮತ್ತೆ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ನಿವೃತ್ತಿ ಆಗಿರ್ತಕ್ಕಂಥವ್ರಿಗೆ ಪೂರ್ಣ ಪ್ರಮಾಣದಲ್ಲಿ D C R G commutation ಮತ್ತೆ ಡಿ ಎಲ್ ಎನ್ಕ್ಯಾಶ್ಮೆಂಟ್ಗಳನ್ನ ಏನು ಅನ್ಯಾಯ ಆಗಿದೆ ನಿವೃತ್ತ ನೌಕರರಿಗೆ ಅದನ್ನ ಮರು ಆದೇಶ ಮಾಡಬೇಕು ಅಂತ ನಾವು ನಿರಂತರವಾಗಿ ಏನು ಹೋರಾಟ ಮಾಡ್ತಾ ಇದ್ವಿ. ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಅನೇಕ ಸಾರಿ ಈ ವಿಷಯವಾಗಿ ನಾವು ಸರ್ಕಾರದ ಗಮನಕ್ಕೆ ತಂದಿದ್ವಿ. ಸರ್ಕಾರ ಈ ಒಂದು ಸೌಲಭ್ಯವನ್ನ ಕೊಡೇ ಕೊಡ್ತಾರೆ ಅನ್ನೋ ದೃಷ್ಟಿಯಿಂದ ಇವತ್ತು ದಿವಸ ನಾವು ಶಾಂತ ರೀತಿಯಲ್ಲಿ ಆ ಮೆರವಣಿಗೆ, ಸತ್ಯಾಗ್ರಹ, ಧರಣಿ ಮಾಡ್ಕೋಬೇಕು ಅಂತಿದ್ವಿ. ಹುತಾತ್ಮರ ದಿನಾಚರಣೆಯಿಂದ ನಾವು ಧರಣಿನ ಮತ್ತೆ ಸತ್ಯಾಗ್ರಹನ ಕೈ ಬಿಟ್ಟು ಆ ತಹಸೀಲ್ದಾರ್ಗೆ ನೇರವಾಗಿ ಹೋಗಿ ಮನವಿ ಕೊಡೋದ್ರ ಬಗ್ಗೆ ಇವತ್ತಿನ ದಿವಸ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಸರ್ಕಾರಿ ನೌಕರರ ಸಂಘ, ಸರ್ಕಾರಿ ನಿವೃತ್ತ ನೌಕರರ ಸಂಘ, ಎಲ್ಲಾ ವೃಂದ ಸಂಘಗಳು ಈ ಒಂದು ಸರ್ ಸರ್ಕಾರಿ ನಿವೃತ್ತ ನೌಕರರ ವೇದಿಕೆ ಸಹಕಾರ ಕೊಡೋದ್ರ ಮುಖಾಂತರ ಈ ಮನವಿ ಪತ್ರವನ್ನ ಯಶಸ್ವಿಯಾಗಿ ಈಗ ನಾವು ತಹಸೀಲ್ದಾರ್ ಸಾಹೇಬರಿಗೆ ಕೊಡೋಕೆ ಹೊರಡ್ತಾ ಇದ್ವಿ. ಈ ಒಂದು ಕಾರ್ಯಕ್ಕೆ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಮಾಧ್ಯಮ ರಂಗದವರು ನಮ್ಮ ಒಂದು ಈ ವಿಷಯವನ್ನ ಬೆಳಕು ಚೆಲ್ಲಬೇಕು ಅಂತ ಹೇಳ್ತಾ ನನ್ನ ಒಂದು ಈ ಒಂದು ವಿಷಯವನ್ನ ಮಂಡನೆ ಮಾಡೋದನ್ನ ವಿಷಯವನ್ನ ಮುಗಿಸ್ತಾ ಇದ್ದೀನಿ. ಜೈ.
ಗೆಲ್ಲುವರೆಗೂ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು.
ಸಂದರ್ಭದಲ್ಲಿ ಆರ್ಥಿಕ ನಷ್ಟವಾಗಿರುತ್ತದೆ. ಈ ದಿಸೆಯಲ್ಲಿ ನಾವುಗಳು ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಪ್ರಸ್ತುತ ಸೇವೆಯಲ್ಲಿರುವ ಅಧಿಕಾರಿ ನೌಕರರಂತೆ ನಾವು ದಿನಾಂಕ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದಲೇ ಪಡೆಯಬೇಕಿದ್ದ ನಿವೃತ್ತಿ ವೇತನದ ವ್ಯತ್ಯಾಸವನ್ನು ಅರಿಯರ್ಸ್ ಕೇಳು ಕೇಳುತ್ತಿರುವುದಿಲ್ಲ. ಬದಲಾಗಿ ನಾವು ಕೇಳುತ್ತಿರುವುದು ಏಳನೇ ವೇತನ ಆಯೋಗದ ವರದಿಯಂತೆ ಪರಿಷ್ಕೃತ ವೇತನದ ಮೇಲೆ ನಿವೃತ್ತಿಯ ಆರ್ಥಿಕ ಸೌಲಭ್ಯಗಳಾದ ಇಸಿಆರ್ಜಿ, ಕಮ್ಯುಟೇಷನ್ ಹಾಗೂ ಗಳಿಕೆ ನಗದೀಕರಣಗಳ ಸೌಲಭ್ಯಗಳ ಲೆಕ್ಕಾಚಾರದ ವ್ಯತ್ಯಾಸದ ಮೊತ್ತವನ್ನ ಒನ್ ಟೈಮ್ ಸೆಟಲ್ಮೆಂಟ್ ಕೊಡಬೇಕೆಂದು ಕೇಳುತ್ತಿದ್ದೇವೆ. ಈ ಬೇಡಿಕೆ ಕುರಿತು ನಾವುಗಳು ನಮಗೆ ಒತ್ತಾಯಿಸಿ ಬೆಳಗಾವಿಯಲ್ಲಿ ಜರುಗಿದ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ಸುವರ್ಣಸೌಧದ ಮುಂದೆ ದಿನಾಂಕ ಹದಿನಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಆಗಮಿಸಿದ್ದ ಇಪ್ಪತ್ತು ಸಾವಿರಕ್ಕೂ ಅಧಿಕ ನೌಕರರು ಸಮಾವೇಶಗೊಂಡು ಸಂದರ್ಭದಲ್ಲಿ ಲೋಕೋಪಯೋಗಿ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರು ಘನ ಸರ್ಕಾರದ ವತಿಯಿಂದ ನಮ್ಮ ಮನವಿಯನ್ನು ಸ್ವೀಕರಿಸಿದ ಸಂದರ್ಭದಲ್ಲಿ ಮಾನ್ಯ ಸಚಿವರೊಂದಿಗೆ ಆಗಮಿಸಿದ್ದ ಮಾನ್ಯ ಶ್ರೀ ಪಿ ಸಿ ಜಾಫರ್, ಸರ್ಕಾರದ ಕಾರ್ಯದರ್ಶಿಗಳು, ಆರ್ಥಿಕ ಇಲಾಖೆ, ಬೆಂಗಳೂರು ಇವರು ಆಗಮಿಸಿದ ಸಂದರ್ಭದಲ್ಲಿ ಅಧಿವೇಶನದ ನಂತರ ಬೆಂಗಳೂರಿನಲ್ಲಿ ತಮ್ಮ ಜೊತೆ ಸಭೆ ಆಯೋಜಿಸಿ ನಿಮ್ಮ ವೇದಿಕೆಯ ಮುಖಂಡರನ್ನು ಮಾತುಕತೆಗೆ ಆಹ್ವಾನಿಸುತ್ತೇವೆ, ಆಗ ತಾವು ಬಂದು ತಮ್ಮ ಅಹವಾಲು ಮಂಡಿಸಿರಿ ಎಂದು ತಿಳಿಸಿರುತ್ತಾರೆ. ಅಲ್ಲದೆ ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಮಾನ್ಯ ಸಚಿವರು ತಮ್ಮನ್ನು ಸುವರ್ಣ ಸೌ ವಿಧಾನಸೌಧದಲ್ಲಿ ಭೇಟಿಯಾಗಲು ವ್ಯವಸ್ಥೆ ಮಾಡಿದಂತೆ ನಮ್ಮ ವೇದಿಕೆಯ ನಿಯೋಗವು ದಿನಾಂಕ ಹದಿನಾರು ಹನ್ನೆರಡು ಇಪ್ಪತ್ನಾಲ್ಕರಂದು ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ತಮ್ಮನ್ನು ಭೇಟಿಯಾದಾಗ ತಾವು ಈ ಅಧಿವೇಶನದ ನಂತರ ಸಭೆ ಕರೆದು ಚರ್ಚಿಸಿ ನಿರ್ಧಿಸುವ ನಿರ್ಧಿಸೋಣ ಎಂದು ಹೇಳಿರುತ್ತೀರಿ. ಆದರೆ ಈವರೆಗೂ ತಾವುಗಳು ಸಭೆ ಏರ್ಪಾಟು ಮಾಡಿರುವುದಿಲ್ಲ. ಆದ್ದರಿಂದ ನಮ್ಮ ಬೇಡಿಕೆ ಈಡೇರಿಕೆ ಬಗ್ಗೆ ಚರ್ಚಿಸಲು ತಾವುಗಳು ನಮ್ಮ ವೇದಿಕೆಯ ಮುಖಂಡರುಗಳೊಂದಿಗೆ ಒಂದು ವಾರದೊಳಗೆ ದಿನಾಂಕ ನಿಗದಿಗೊಳಿಸಿ ಒಂದು ಸಭೆ ಏರ್ಪಾಟು ಮಾಡಿ ತಮಗೆ ತಿಳಿಸಲು ದಿನಾಂಕ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಹಾತ್ಮ ಗಾಂಧೀಜಿ ಇವರ ಪುಣ್ಯತಿಥಿ ಹುತಾತ್ಮರ ದಿನಾಚರಣೆ ಸಂದರ್ಭದಲ್ಲಿ ಚಿಂತಾಮಣಿ ತಾ ಚಿಂತಾಮಣಿ ತಾಲೂಕು ತಹಸೀಲ್ದಾರ್ರವರು ಹಾಗೂ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ತಮಗೆ ತಮ್ಮ ಬೇಡಿಕೆ ಈಡೇರಿಸಲು ಆಗ್ರಹಿಸಿ ಮನವಿಯನ್ನು ಅರ್ಪಿಸುತ್ತಿದ್ದೇವೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ನಿವೃತ್ತರಾಗಿರುವ ನೌಕರರಿಗೆ ಬಹಳ ಅನ್ಯಾಯ ಆಗಿದೆ. ಯಾಕಂದರೆ ನಾವು ನಿವೃತ್ತ ನೌಕರರಾಗಿದ್ದು ನಮ್ಮ ಜೊತೆಯಲ್ಲಿ ಬಂದಿರ್ತ ನಿವೃತ್ತ ನೌಕರರು ಕೂಡ ಅನ್ಯಾಯ ಆಗಿದ್ರೆ ನಮಗೂ ಕೂಡ ಅನ್ಯಾಯ ಆದಂಗೆ ಅನಿಸ್ತಾ ಇದೆ. ಆದ್ರಿಂದ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಮನಸ್ಸು ಮಾಡಿ ನಮ್ಮ ನಿಮ್ಮ ಬೇಡಿಕೆಗಳನ್ನು ಈಡೇರಿಸಲಿ. ನಿಮ್ಮ ಒಂದು ಶಕ್ತಿ ಪ್ರದರ್ಶನ ಚೆನ್ನಾಗಿ ಆಗಲಿ, ನಿಮ್ಗೆ ಅನುಕೂಲ ಆಗಲಿ, ದೇವರು ನಿಮಗೆ ಬೇಗನೆ ಆದೇಶ ಮಾಡಿಕೊಳ್ಳಿ ಅಂತ ಹೇಳಿ ನಾನು ನಾನು ಮಾತನ್ನು.
ಸೊ ಯಾರಿಗೇ ಆಗಲಿ ಸರ್ಕಾರಿ ಒಂದು ಆ, ಸೇವೆಯಲ್ಲಿ ನಿವೃತ್ತಿ ಅಂತಕ್ಕಂಥದ್ದು ಇದ್ದೇ ಇರ್ತದೆ. ಸೊ ಏನು ಏಳನೇ ವೇತನ ಆಯೋಗದ ಒಂದು ಅನುಷ್ಠಾನದಲ್ಲಿ, ಆರ್ಥಿಕ ಸೌಲಭ್ಯದ ಅನುಷ್ಠಾನದಲ್ಲಿ ಆ, ಆಗ್ತಕ್ಕಂಥ ನಷ್ಟವನ್ನು ಸರಿದೂಗಿಸಲು ತಾವು ಇವತ್ತು ಏನು ಆ ಮನವಿಯನ್ನು ಕೊಟ್ಟಿದ್ದೀರಾ. ಸೊ ಈ ಮನವಿಗೆ ಸೊ ನಮ್ಮ ಕರ್ನಾಟಕ ನೌಕರರ ಸಂಘ, ಸರ್ಕಾರಿ ನೌಕರರ ಸಂಘದ ವತಿಯಿಂದ ಸೊ ನಮ್ಮ ಕಡೆಯಿಂದ ಏನು ಸಪೋರ್ಟ್ ಬೇಕೋ ಅದನ್ನ ಖಂಡಿತ ನಾವು ಆ, ಮಾಡೋದಕ್ಕೆ ಸಿದ್ಧರಿದ್ದೀವಿ. ಸೊ ಹಾಗೆ ಹೇಳ್ತಾ ನಾನು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಸ್ಮರಣೆ ಹಾಗೂ ಹುತಾತ್ಮನ ದಿನಾಚರಣೆಯಂದು ಇವತ್ತು ಚಿಂತಾಮಣಿ ತಾಲೂಕು ದಂಡಾಧಿಕಾರಿಗಳ ದಂಡಾಧಿಕಾರಿಗಳ ಮುಖಾಂತರ ಏನು ನಿವೃತ್ತ ನೌಕರರಿಗೆ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರಲ್ಲಿ ಒಂದು ಅವಧಿಯಲ್ಲಿ ನಿವೃತ್ತಿಯಾಗಿರ್ತಕ್ಕಂತಹ ನೌಕರರಿಗೆ ಏಳನೇ ವೇತನ ಆಯೋಗದಲ್ಲಿ ಆಗಿರ್ತಕ್ಕಂತಹ ಆರ್ಥಿಕ ವ್ಯತ್ಯಾಸಗಳನ್ನ ಡಿ ಸಿ ಆರ್ ಡಿ ಅರ್ಜಿ ಇರ್ಬೋದು, ಕಲಿಕೆ ರಜೆಗಳಿರ್ಬೋದು, ಈ ಏನು ವ್ಯತ್ಯಾಸಗಳಾಗಿದೆ, ಈ ವ್ಯತ್ಯಾಸಗಳನ್ನ ಸರಿಪಡಿಸ್ತಕ್ಕಂತಹ ಒಂದು ನಿಟ್ಟಿನಲ್ಲಿ ಈಗಾಗಲೇ ಆ ನಿವೃತ್ತ ಆ ನೌಕರರ ವೇದಿಕೆ ವತಿಯಿಂದ ರಾಜ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಸಹ ಈಗಾಗಲೇ ಮನವಿಯನ್ನು ಕೊಟ್ಟಿದ್ದಾರೆ. ಈ ಒಂದು ಮನವಿಯನ್ನ ನಾವು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ವತಿಯಿಂದನೂ ಸಹ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಷಡಕ್ಷರಿ ಸಾಹೇಬರ ಗಮನಕ್ಕೆ ತಂದು, ಆ ಏನು ಇವತ್ತು ಆರ್ಥಿಕ ಸೌಲಭ್ಯಗಳು ಇವತ್ತು ಆ ವ್ಯತ್ಯಾಸಗಳಾಗಿದ್ದಾವೆ, ಆ ವ್ಯತ್ಯಾಸಗಳನ್ನ ಸರಿಪಡಿಸತಕ್ಕಂತಹ ಒಂದು ನಿಟ್ಟಿನಲ್ಲಿ ಆ ಕಾರ್ಯೋನ್ಮು ಕಾರ್ಯೋನ್ಮುಖರಾಗುವಂತೆ ಮಾನ್ಯ ಅಧ್ಯಕ್ಷರನ್ನು ನಾವು ಮನವಿ ಮಾಡ್ತಾ, ನಿಮ್ಮ ಏನು ಹೋರಾಟ ಇದೆ, ನಿಮ್ಮ ಆರ್ಥಿಕ ಸೌಲಭ್ಯಗಳು ಬರೋ ತನಕ ನಿಮ್ಮೊಟ್ಟಿಗೆ ನಾವು ನಾವು ಚಿಂತಾಮಣಿ ತಾಲೂಕು ಸರ್ಕಾರಿ ನೌಕರ ಸಂಘ ನಿಮ್ಮೊಟ್ಟಿಗಿದ್ದು ಆ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂತಹ ನಿಟ್ಟಿನಲ್ಲಿ ನಾವು ಕೈ ಜೋಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮ ಒಂದು ಏನು ಹೋರಾಟ ಯಶಸ್ವಿ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ನಿಮ್ಗೆ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.